ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು 1 kg ಬಾಂಗಡೆ ಮೀನನ್ನು ನಾನು ಈ ಥರ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವತ್ತೊಂದು ಸ್ಪೆಷಲ್ ಆದಂತಹ ಮಲೆನಾಡು ಬಾಂಗಡೆ ಮೀನು ಸಾಂಬಾರನ್ನು ಮಾಡೋಣ. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟಾಗಿರುತ್ತೆ. ಇವಾಗ ನಾನು ಇಲ್ಲೊಂದು ಬೌಲನ್ನು ತೊಗೊಂಡಿದ್ದೇನೆ ರೀ. ಇದಕ್ಕೆ ನಾನು ಈ ಮೀನನ್ನು ಚೆನ್ನಾಗಿ ನಾನು ನೀರನ್ನು ತೆಗೆದು ಇದರೊಳಗೆ ಮಾಡಲಿಕ್ಕೆ ಬೇಕಾಗೋಂಥದ್ದು. ಇವಾಗ ಈ ಮೀನಿಗೆ ನೋಡಿರಿ, ನಾವು ಇವಾಗ ಸ್ವಲ್ಪನೇ ಲಿಂಬೆಹಣ್ಣಿನ ರಸವನ್ನು ಹಿಂಡ್ಕೊಳ್ಳೋಣ ರೀ. ಅಂದ್ರೆ ಸ್ವಲ್ಪ ಇದನ್ನು ನಾವು ಮ್ಯಾರಿನೇಟ್ ಮಾಡಿ ಇಡಬೇಕಾಗತ್ತೆ ರೀ. ಅದಕ್ಕೆ ಸ್ವಲ್ಪನೇ ಉಪ್ಪು, ಸ್ವಲ್ಪನೇ ಅರಿಶಿನವನ್ನು ಹಾಕ್ಕೊಳ್ಳೋಣ. ಒಂದು ಸ್ಪೂನು ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ಳೋಣ. ನೋಡ್ಬೋದು, ಅಚ್ಚ ಖಾರದ ಪುಡಿಯನ್ನು ಹಾಕಿ ಸ್ವಲ್ಪನೇ ಇದನ್ನು ಚೆನ್ನಾಗಿ ಕಲಸಂಬ್ರಿ. ಒಂದು ಲೆಮನನ್ನು ಹಿಂಡ್ಕೊಂಡಿದ್ದೇನೆ ನಾನು ಇದಕ್ಕೆ. ಇದನ್ನು ಚೆನ್ನಾಗಿ ಈ ಥರನೇ ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ಕಲಸಿ ಇಟ್ಕೋಬೇಕು. ಇವಾಗ ಇದನ್ನು ಒಂದು ಸ್ವಲ್ಪ ಇವಾಗ ಮುಚ್ಚಳವನ್ನು ಮುಚ್ಚಿ ಇಡ್ತಾ ಇದ್ದೇನೆ ರೀ ಒಂದು 10 ನಿಮಿಷಗಳ ಕಾಲ. ಇವಾಗ ನಾನಿಲ್ಲೊಂದು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ ರೀ. ಸ್ವಲ್ಪನೇ ಒಂಚೂರು ನೋಡ್ಬೋದು, ಕಾಲು ಚಮಚದಷ್ಟು ಇದ್ದೇನೆ. ಇವಾಗ ನೋಡಿರಿ, ಒಂದು ಚಮಚದಷ್ಟು ಕಾಳು ಮೆಣಸು ರೀ, ಮತ್ತು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳನ್ನು ಹಾಕ್ಕೊಂಡಿದ್ದೀನಿ ರೀ. ಇವಾಗ ಸ್ವಲ್ಪನೇ ನೋಡಿರಿ, ಇದಕ್ಕೇ ನಾವು ಇಲ್ಲಿ 1 ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ಳೋಣ. ಸ್ವಲ್ಪ ನೋಡಿರಿ, ಇದನ್ನು ನಾವು ಬಾಡಿಸ್ಕೋಬೇಕು. ಸ್ವಲ್ಪ ಇದು ಸ್ಲೋ ಫ್ಲೇಮ್ನಲ್ಲೇ ನೋಡಿರಿ, ಇದು ಒಳ್ಳೆ ಪರಿಮಳ ಬರೋ ತನಕ ನಾವು ಇದನ್ನು ಚೆನ್ನಾಗಿ ಈ ಥರನೇ ಬಾಡಿಸ್ಕೋಬೇಕು. ಇವಾಗ ಇದಕ್ಕೇ ನೋಡಿರಿ, ನಾವು ಒಂದು ಗೆಡ್ಡೆ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳೋಣ. ಇದು ಡಿಫ್ರೆಂಟ್ ಆದಂತಹ ಮತ್ತು ಒಂದು ತುಂಬ ಟೇಸ್ಟ್ ಆಗಿರುವಂಥದ್ದು. ಇವಾಗ ನೋಡ್ಬೋದು, ನಮ್ಮದು ಪರಿಮಳ ಬರ್ತಾ ಇದೆ. ಇವಾಗ ನಾನು ಸ್ಟವ್ ಇದು ಆಫ್ ಮಾಡ್ತಾ ಇದ್ದೇನೆ ಗ್ಯಾಸನ್ನು. ಇವಾಗ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ನಾನು ಮೀಡಿಯಮ್ ಸೈಜಿಂದು 2 ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿದ್ದೇನೆ. ಇಲ್ಲಿ ಒಂದು 2 ಹಸಿಮೆಣಸಿನ್ಕಾಯನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ ರೀ. ನಮ್ಮದು ಈರುಳ್ಳಿ ಎಲ್ಲವನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ. ಇವಾಗ ನೋಡಿರಿ, ಇದಕ್ಕೇ ಸ್ವಲ್ಪನೇ ನಾನು ಒಂದು 2.5 ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕಿದ್ದೇನೆ. ಇದನ್ನು ನೈಸಾಗಿಯೇ ನಾವು ಮಿಕ್ಸಿ ಮಾಡ್ಕೊಳ್ಳೋಣ. ಇಲ್ಲಿ ನಾನು ಪಾತ್ರೆಯನ್ನು ಇಟ್ಕೊಂಡಿದ್ದೇನೆ. ಇವಾಗ ನಾವು ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ ರೀ. ತುಂಬ ಡಿಫ್ರೆಂಟ್ ಆದಂಥದ್ದು ಒಂದು ಟೇಸ್ಟ್ ಆದಂತಹ ಬಾಂಗಡೆ ಮೀನು ಸಾಂಬಾರನ್ನು ಮಾಡ್ತಾಯಿದ್ದೇನೆ. ಇವಾಗ ನೋಡ್ಬೋದು, ನಾನು ಇದನ್ನು ನೈಸಾಗಿಯೇ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮದಿಲ್ಲಿ ಆಯಿಲು ಬಿಸಿಯಾಗಿದೆ. ಇದಕ್ಕೇ ನೋಡಿರಿ, ನಾನೊಂದು 2 ಕಡ್ಡಿಯಷ್ಟು ನಾನು ಉಪ್ಪನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ನೋಡಿರಿ, ನಾವು ಪೇಸ್ಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಮೆಣಸಿನ್ಕಾಯಿ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇವಾಗ ನಮ್ಮದು ಈರುಳ್ಳಿ ನೋಡಿರಿ, ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ನಾವು ಇದನ್ನು ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ನಾವು ಇದನ್ನು ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ಒಳ್ಳೆ ಪರಿಮಳ ಬರ್ತದಲ್ಲ, ಅಲ್ಲಿಗಂಟ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿರಿ, ನಾವು ಇದಕ್ಕೆ ನಾವು ಮಾಡಿರುವಂತಹ ಮಸಾಲವನ್ನು ಫ್ರೈಯನ್ನು ಇದಕ್ಕೆ ನಾವು ಇವಾಗ ಹಾಕ್ಕೊಂಡು ಇದನ್ನು ನಾವು ನೈಸಾಗಿಯೇ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಾವು ಇದನ್ನು ಈ ಥರನೇ ನಾವು ಮಿಕ್ಸಿ ಮಾಡ್ಕೊಂಡಿದ್ದೇವೆ ರೀ. ಇವಾಗ ನಮ್ಮದು ಒಂದು 5 ನಿಮಿಷಗಳ ಕಾಲ ಆಗಿದೆ ರೀ. ಅಂದರೆ ನಾನು ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಾನು ಇದನ್ನು ಫ್ರೈ ಮಾಡ್ಕೊಂಡಿದ್ದೇನೆ. ಇವಾಗ ಇದಕ್ಕೇ ನೋಡಿರಿ, ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ತಾಯಿದ್ದೀನಿ. ಸ್ವಲ್ಪ ಅದು ಅರಿಶಿನ ಹಾಕಿ ಚೆನ್ನಾಗಿ ನಾವು ಸ್ವಲ್ಪನೇ ಚೆನ್ನಾಗಿ ಕಲರ್ ಬಿಡುತ್ತೆ, ಒಳ್ಳೆ ಕಲರು, ಹಾಗಾಗಿ ಇದನ್ನು ಹಾಕ್ಕೊಂಡಿದ್ದೇನೆ. ಮತ್ತು ನೋಡ್ಬೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು 1-2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಟೇಸ್ಟು ಚೆನ್ನಾಗಿ ಕೊಡುತ್ತೆ ರೀ, ಮತ್ತು ಗ್ರೇವಿನೂ ಚೆನ್ನಾಗಿ ಬರುತ್ತೆ ನಮಗೆ. ಹಾಗಾಗಿ ಇದನ್ನು ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ತನಕನೂ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು ರೀ, ನಾನು ಅಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಬಾಡಿಸ್ಕೊಂಡಿದ್ದೇವೆ. ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ದು ಒಳ್ಳೆ ಪರಿಮಳ ಬರ್ತಾ ಇದೆ. ಹಾಗಾಗಿ ಇವಾಗ ನೋಡಿರಿ, ನಾನು ಇಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ಸಣ್ಣ ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ಮುಂಚೆ ನಾವು ಮೀನನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಹಾಗಾಗಿ ಇವಾಗ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿದ್ರ ಜೊತೆಗೆ ನಾವು ಇದನ್ನು ಫ್ರೈ ಮಾಡ್ಕೊಂಡಿದ್ದೆ ನಾನು. ಇದು ನಾನು ಬ್ಯಾಡಗಿ ಮೆಣಸಿನ್ಕಾಯಿಲಿಂದ ಪುಡಿ ಮಾಡಿಸಿರೋದು. ನಾನು ಖಾರದ ಗುಂಟೂರು ಮೆಣಸಿನ್ಕಾಯಿಯನ್ನು ಮಾಡಿಲ್ಲ ರೀ. ನೋಡ್ಬೋದು ನಮ್ಮದು ಕಲರು ತುಂಬ ಚೆನ್ನಾಗಿ ಬರುತ್ತೆ. 1-2 ನಿಮಿಷಗಳ ಕಾಲ ಇದನ್ನು ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ನಾವು ಇದನ್ನು ಬಾಡಿಸ್ಕೋಬೇಕ್ರಿ. ನಾನಿಲ್ಲಿ ಮೀಡಿಯಮ್ ಸೈಜಿಂದ 2 ಟೊಮೆಟೊವನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾನು ಮಿಕ್ಸಿ ಜಾರಿಗೆ ಟೊಮೆಟೊವನ್ನು ಪ್ಯೂರಿ ಮಾಡ್ಕೊಳ್ಳೋಣ. ಇವಾಗ ನಾವು ಟೊಮೆಟೊ ಪ್ಯೂರಿಯನ್ನು ಮಾಡ್ಕೊಂಡಿದ್ದೇವೆ. ಇವಾಗ ನೋಡ್ಬೋದು ನಮ್ಮದು ಆಯಿಲು ಬಿಟ್ಕೊಂಡಂಗೆ ಆಗಿದೆ ರೀ. ನಾವು ಇವಾಗ ನೋಡಿರಿ ನಮ್ಮದು ಟೊಮೆಟೊ ಪ್ಯೂರಿಯನ್ನು ಹಾಕ್ಕೊಳ್ಳೋಣ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ನಮ್ಮದು ಟೊಮೆಟೊವನ್ನು ಚೆನ್ನಾಗಿ ನಾವು ಬಾಡಿಸ್ಕೊಂಡಿದ್ದೇವೆ ರೀ. ಇವಾಗ ಇದಕ್ಕೆ ನಾವು ಒಂದು ಲೆಮನ್ ಸೈಜಿಂದು ಹುಣಸೆ ರಸವನ್ನು ಹಾಕ್ಕೋತಾ ಇದ್ದೇವೆ. ಹುಣಸೆ ರಸವನ್ನು ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡೋಣ. ನಮಗೆ ಗ್ರೇವಿ ತಿಕ್ಕಬೇಕಂದ್ರೆ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಸಾಂಬಾರು ಥರ ಬೇಕಂತಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಇವಾಗ ನೋಡ್ಬೋದು ನಮ್ಮದು ಆಯಿಲ್ ಚೆನ್ನಾಗಿ ಬಿಟ್ಕೊಂಡಿದೆ. ನಾನು ಇದಕ್ಕೇ ಒಂದು ಸ್ವಲ್ಪನೇ ನೀರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ನಮಗೆ ಸ್ವಲ್ಪನೇ ತಿಕ್ ಗ್ರೇವಿ ಥರ ಅದು ಅಂದರೆ ಸಾಂಬಾರು ಥರ ಮಾಡ್ಕೋಬೇಕಂಥೇಳಿ ನಾನು ನೋಡ್ಬೋದು ನಮ್ಮದಿನ್ನೂ ಗ್ರೇವಿದು ಚೆನ್ನಾಗಿ ಗಟ್ಟಿನೇ ಇದೆ ರೀ. ನಾನು ಇನ್ನೊಂದು ಬೌಲನ್ನು ನೀರನ್ನು ಹಾಕೋತಾ ಇದ್ದೇನೆ. ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ನೋಡ್ಬೋದು ನಮ್ಮದು ಗ್ರೇವಿ ತುಂಬ ಚೆನ್ನಾಗಿ ಕಲರ್ ಬಂದಿದೆ.
ನಾವಿವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸೋಣ. ಇದು ಚೆನ್ನಾಗಿ ಒಂದು ರುಚಿ ನಾವು ಬೇಯಿಸ್ಕೊಂಡು ಬೇಯ್ತಾ ಇದೆ ರೀ, ನೋಡ್ಬೋದು. 1-2ರಿಂದ 3 ನಿಮಿಷಗಳ ಕಾಲ ಬೇಯಿಸ್ಕೊಂಡಿದ್ದೇವೆ. ಈಗ ನಮ್ಮದಿದು ಒಂದು 10ರಿಂದ 15 ನಿಮಿಷಗಳ ಕಾಲ ಇದನ್ನು ನಾವು ಈ ಥರನೇ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೇವೆ ನೋಡಿ. ಇವಾಗ ಸ್ವಲ್ಪ ನಾವು ಫ್ಲೇಮ್ ಸ್ಲೋ ಮಾಡಿಕೊಂಡು ನಾವು ಒಂದೊಂದು ಎರಡೆರಡಾಗಿಯೇ ನಾವು ಇದನ್ನು ಮೀನನ್ನು ಇದರೊಳಗೆ ಬಿಟ್ಕೊಳ್ಳೋಣ ರೀ. ತುಂಬ ಸ್ಪೀಡ್ನೂ ಇಲ್ಲ, ತುಂಬ ಸ್ಲೋನೂ ಇಲ್ಲ, ಅಷ್ಟೇ. ಇದು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನೋಡ್ಬೋದು. ನಿಮಗೆ ಇಷ್ಟ ಆಯ್ತಂದರೆ ತೆಂಗಿನಕಾಯಿ ಹಾಕೋರು ಹಾಕ್ಬೋದು. ಅಂದರೆ ಕೆಲವರಿಗೆ ಅಭ್ಯಾಸ ಇರ್ತದೆ ನೋಡಿರಿ, ಇದನ್ನು ಟೇಸ್ಟ್ ಚೆನ್ನಾಗಿರ್ತದೆ ಅಂಥೇಳಿ ನಾನು ಈ ಥರನೇ ಟ್ರೈ ಮಾಡಿದ್ದೇನೆ. ನೋಡ್ಬೋದು, ನಮ್ಮದು ಇದು ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ಈಗ ಸ್ವಲ್ಪನೇ ನಾವು ಇದನ್ನು ಚೂರು ಈ ಥರನೇ ಒಂದು 3 ನಿಮಿಷಗಳ ಕಾಲ ಬೇಯಿಸಿದ್ರೆ ಸಾಕ್ರಿ. ನಾವು ಇದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೆ ನೋಡ್ಬೋದು ರೀ. ಇದನ್ನು ನಾವು ಈ ಟೈಮ್ನಲ್ಲೇ ಹಾಕ್ಕೋಬೇಕು. ಇವಾಗ ನಮ್ಮದು ಮಸಾಲವನ್ನು ಹಾಕ್ಕೊಳ್ಳೋಣ. ಇದು ಕೊನೆಗೆ ಇದನ್ನು ಹಾಕಿ 1-2 ನಿಮಿಷಗಳ ಕಾಲ ನಾವು ಬೇಯಿಸಿದ್ರೆ ಸಾಕು. ಇದನ್ನು ತುಂಬ ಮಿಕ್ಸ್ ಮಾಡೋದು ಬೇಡ, ಸ್ವಲ್ಪನೇ ಈ ಥರ ಬೇಯಿಸಿದ್ರೆ ಸಾಕು. ಇವಾಗ ನಮ್ಮದು 2ರಿಂದ 3 ನಿಮಿಷಗಳ ಕಾಲ ಆಗಿದೆ ರೀ. ನಾನು ಇವಾಗ ಕೊನೆಯದಾಗಿ ಒಂದು ಸ್ವಲ್ಪನೇ ಚಿಕನ್ ಮಸಾಲವನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಟೇಸ್ಟ್ ಅಂಥೇಳಿ. ಇದನ್ನು ಇನ್ನೊಂದು ಸ್ವಲ್ಪನೇ ನಾವು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು, ಇನ್ನೊಂದೆರಡು ನಿಮಿಷ. ಇವಾಗ ನಮ್ಮದು 2 ನಿಮಿಷ ಆಗಿದೆ. ನಮಗೆ ಒಳ್ಳೆ ಪರಿಮಳ ಬರ್ತಾಯಿದೆ. ನಾನು ಇವಾಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ ರೀ. ನೋಡ್ಬೋದು, ನಮ್ಮದು ತುಂಬ ಕಲರ್ಫುಲ್ಲಾಗಿ ತುಂಬ ಒಂದು ಟೇಸ್ಟ್ ಆದಂತಹ ಮೀನು ಸಾರು ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ನಾನು ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ, ನಮ್ಮದು ತುಂಬ ಟೇಸ್ಟಾಗಿ ಮತ್ತು ಕಲರ್ಫುಲ್ಲಾಗಿ ತುಂಬ ಒಂದು ಒಳ್ಳೆಯ ಒಂದು ಮೀನು ಸಾಂಬಾರು ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.